ಹಾಗೂ ಹೊಸಳ್ಳಿ ಈ ಮುಖ್ಯ ರಸ್ತೆಯು ಬಹಳ ಹಾಳಾಗಿತ್ತು. ಇದನ್ನ ಎಂಬತ್ತು ಲಕ್ಷ ರೂಗಳ ರೂಗಳನ್ನು ಮೀಸಲಿಟ್ಟು ಈ ಎಸ್ ಎಂ ಸಿ ಅನುದಾನದಲ್ಲಿ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಈ ಗುದ್ದಲಿ ಪೂಜೆ ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ
ಕೋಟಿ ರೂಪಾಯಿಯನ್ನು ಹಾಕ್ಬೇಕಂತ ಡಿಸೈಡ್ ಮಾಡಿ ಈಗ ಮೂರನೇ ವಾರ್ಡ್ಗೆ ಹತ್ತು ಕೋಟಿ ಬಿಡುಗಡೆಯಾಗಿ ಅಲ್ಲಿ ಪಾರ್ಕ್, ಅಲ್ಲಿ ರಸ್ತೆ, ಅಲ್ಲಿ ಫುಟ್ಪಾತ್, ಲೈಟ್ ಏನ್ ಬೇಕೋ ಇಡೀ ವಾರ್ಡ್ ಹತ್ತು ಕೋಟಿಯಲ್ಲಿ ಅಭಿವೃದ್ಧಿಯನ್ನ ಆಗ್ತದೆ. ಮತ್ತೆ ಮಂಡ್ಯದಲ್ಲಿ ಮಳೆ ಆದಾಗ ಮೂರನೇ ವಾರ್ಡು ಮತ್ತೆ ಎರಡನೇ ವಾರ್ಡ್ಗಳಲ್ಲಿ ನೀರಿನ ಕೆನಾಲಿಂದ ನೀರು ಬರ್ತಾ ಇತ್ತು. ಅದನ್ನು ಶಾಶ್ವತವಾಗಿ ತಡೆಯೋದಕ್ಕೆ ಈಗಾಗಲೇ ಐದು ಕೋಟಿ ರೂಪಾಯಿಯಲ್ಲಿ ಮೂರನೇ ವಾರ್ಡಲ್ಲಿ ಕಟ್ಟಿ ಅದು ಉದ್ಘಾಟನೆಯಾಗಿದೆ. ಈಗ ಮೂರನೇ ವಾರ್ಡು ಒಂದೇ ಒಂದು ಇಂಚು ನೀರು ಬರ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಒಂದನೇ ವಾರ್ಡಿನಲ್ಲಿ ಬರುವಂತ ಕಾವೇರಿ ನೀರು ಹರಿತಾ ಇರುವಂತಹ ಜಾಗಕ್ಕೆ ಐದು ಕೋಟಿ, ಮತ್ತೆ ಮೂರನೇ ವಾರ್ಡಲ್ಲಿ ಹರಿತಾ ಇರೋದಕ್ಕೆ ಐದು ಕೋಟಿ ಟೆಂಡರ್ ಮುಗಿದಿದೆ. ಅದರ ಕಾಮಗಾರಿನೂ ವಾರ ಆರಂಭ ಆಗ್ತದೆ. ಮತ್ತೆ ಕೋಡಹಳ್ಳಿ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಕಾವೇರಿ ನಿಗಮದಿಂದ ಹಾಕಿದ್ವಿ, ಮತ್ತೆ ಮೂಡಾಯಿಂದ ಒಂದೂವರೆ ಕೋಟಿ ಹಾಕಿದ್ವಿ. ಐದು ಕೋಟಿ ಟೆಂಡರ್ ಮುಗಿದಿದೆ. ಮುಂದಿನ ವಾರ ಕೋಡಹಳ್ಳಿ ಕೆರೆಯನ್ನು ಕೂಡ ಒಂದು ಉತ್ತಮ ಪ್ರವಾಸಿ ತಾಣ ಮಾಡೋದಕ್ಕೆ ಕಾಮಗಾರಿ ಬರೋ ವಾರ ಆರಂಭ ಆಗ್ತದೆ. ಈಗ ಇಡೀ ಮಂಡ್ಯದಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಲ್ಲಿ ಸಿ ಎನ್ ಎನ್, ಕಾವೇರಿ ನಿಗಮ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿ, ಮತ್ತೆ S C S T grant ಅಲ್ಲಿ ಒಂದೂವರೆ ಕೋಟಿಯನ್ನು ಹಾಕಿದೀವಿ. ಇಪ್ಪತ್ತೊಂಬತ್ತನೇ ವಾರ್ಡ್ಗೆ ಐವತ್ತು ಲಕ್ಷ, ಹದಿನಾರು, ಹದಿನೇಳು, ಹದಿನೆಂಟು, ಏಳನೇ ವಾರ್ಡ್ಗೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ, ಒಂದೂವರೆ ಕೋಟಿಯನ್ನು ಹಾಕಿದೀವಿ. ಅದು ಕೂಡ ಸೋಮವಾರದಿಂದ ಕೆಲಸ ಆರಂಭ ಆಗುತ್ತೆ. ಇಷ್ಟು ಕೆಲಸ ಆದ್ರೆ ಮಂಡ್ಯದಲ್ಲಿ ತೊಂಬತ್ ಅದಿನೂ ಅಪರಾಧ. ಮತ್ತೆ ನಮ್ಮ ಸ್ಮಶಾನಕ್ಕೆ ಆರು ಕೋಟಿ ರಿಲೀಸ್ ಆಗಿದೆ. ಅದೊಂದು ಟೆಂಡರ್ ಕರಿಬೇಕು. ಟೆಂಡರ್ ಆದ್ರೆ ಮಂಡ್ಯ ನಗರದಲ್ಲಿ ಅತ್ಯುತ್ತಮವಾದ ವಿದ್ಯುತ್ ಚಿತಾಗಾರ ಇನ್ನ ಒಂದು ಆರು ತಿಂಗಳಲ್ಲಿ ಕಲ್ಲಳ್ಳಿಯಲ್ಲಿ ಆಗತ್ತೆ. ಇದೆಲ್ಲ ಆದರೆ ಮಂಡ್ಯ ನಗರದಲ್ಲಿ ಸರಿಸುಮಾರು ಇನ್ನೂರು ಕೋಟಿ ರೂಪಾಯಿಯಲ್ಲಿ ಕೇವಲ ಎರಡು ವರ್ಷದಲ್ಲಿ ನಮ್ಮ ಮಂಡ್ಯ ಅಭಿವೃದ್ಧಿಯನ್ನ ಕಾಣುತ್ತೆ. ಇನ್ನೊಂದು ವರ್ಷದಲ್ಲಿ ಮಂಡ್ಯದ ಚಿತ್ರಣ ಬದಲಾಗ್ತದೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಮ್ಮ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಅವರೆಲ್ಲರ ಇಲ್ಲ ಹೇಳ್ತಾ ಇದ್ದೀನಿ, ಸಂಪೂರ್ಣ ಸಹಕಾರದಿಂದ, ನಮ್ಮೆಲ್ಲ ನಗರಸಭಾ ಸದಸ್ಯರ ಸಹಕಾರದಿಂದ ಇಷ್ಟು ಮುಂದುವರೆದಿದೆ. ನಮ್ಮ ಮಂಜಣ್ಣ ಅಂತೂ ಈ ನಾಲ್ಕೂವರೆ ಕೋಟಿ ಹಾಕೋವರೆಗೂ ನನಗೆ ಬಿಟ್ಟಿಲ್ಲ. ಅಭಿವೃದ್ಧಿ ಆಗ್ಲೇಬೇಕು, ಅವ್ರು ನಿದ್ದೆ ಮಾಡೋದಲ್ಲ, ಆಗ್ಲೇಬೇಕು. ನಾಳೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಮ್ಮೂರು ಬಹಳ ಹದಗೆಟ್ಟಿದೆ. ಅವ್ರು ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ದಾರೆ. ಇಲ್ಲಿ ಬಿಸಿಲು ಮಾರಮ್ಮದಿಂದ ಆದರ್ಶ ಸ್ಕೂಲ್ ಮುಂದೆ ವರೆಗೂ ಮಾಡಿ ಅಂತ ಆಯ್ತು. ಅದಕ್ಕೂ ಮೂರು ಕೋಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಚೆನ್ನಾಗಾಗುತ್ತೆ. ಮತ್ತೆ ಸಿಟಿ ಒಳಗಡೆ ಏನ್ ಕೆನಾಲ್ ಹೋಗ್ತಾ ಇದೆ, ಒಂದು ಕಲ್ಲಳ್ಳಿ ಅಲ್ಲ, ವಿ ವಿ ನಗರ ಸ್ಟಾರ್ಟ್ ಮಾಡಿದ್ರೆ ಗುತ್ತಲುವರೆಗೂ ಅದಕ್ಕೆ ಹನ್ನೊಂದು ಕೋಟಿ ರೂಪಾಯಿಯಲ್ಲಿ ಇದನ್ನ ರೆಡಿ ಮಾಡಿದೀವಿ. ಅದನ್ನ ಶೀಘ್ರದಲ್ಲೇ. ಬಟ್ ಅದಕ್ಕೊಂದು ಸಮಸ್ಯೆ ಇದೆ, ಎಲ್ಲರೂ ಅವ್ರ ಕಾರ್ಗಳು ಹೋಗೋಕೆ ಅದ್ರ ಮೇಲೆ ಮುಚ್ಚಿದ್ದಾರೆ. ಅದನ್ನ ತೆರವು ಮಾಡಿಕೊಟ್ರೆ ನೀಟಾಗಿ ಮಾಡಿ ನಿಮ್ಗೆ ಸ್ಮೆಲ್ಲು ಬರಬಾರ್ದು, ನೀರು ನೀಟಾಗಿ ಹೋಗ್ಬೇಕು, ನಗರ ಸೌಂದರ್ಯನೂ ಕಾಣಬೇಕು. ಅದನ್ನ ಹನ್ನೊಂದೂವರೆ ಕೋಟಿಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ. ಇನ್ನು ಹಲವಾರು ಅಭಿವೃದ್ಧಿ ಕಾರ್ಯಗಳು ಇನ್ನು ಪ್ರಗತಿಯಲ್ಲಿದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಹದಿನೈದನೇ ವಾರ್ಡ್ನ ನಮ್ಮ ನಗರಸಭಾ ಸದಸ್ಯರಾದ ಇನ್ನೊಬ್ರು ಶ್ರೀನಿವಾಸ ಇದ್ದಾರೆ, ಅವರು ಸದಾ ಕೂಡ ಸ್ವಾಗತ ಬಯಸ್ತಾರೆ. ಅದೇ ರೀತಿ.